ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ.
ಮುಖ್ಯಾಂಶಗಳು. ಬಿಜೆಪಿ ಕಾರ್ಯಕರ್ತರಿಂದ ಕಾಂಗ್ರೆಸ್ ಭ್ರಷ್ಟಾಚಾರದ ಬಗ್ಗೆ ಮತ್ತು ಬೆಲೆ ಏರಿಕೆಯ ಬಗ್ಗೆ ಖಂಡಿಸಿ ಇಂದು ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಎಸ್ ಸೋಮಲಿಂಗಪ್ಪ ಅವರ ನೇತೃತ್ವದಲ್ಲಿ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಆ, ಒಂದು ಪೋಸ್ಟರ್ಗಳನ್ನು ಹಿಡಿದು ಏನು ಐದು ಗ್ಯಾರಂಟಿಗಳ ಪೋಸ್ಟರ್ಗಳನ್ನು ಕೊಟ್ಟು ಜನಗಳನ್ನು ಮೋಸ ಮಾಡಿದ್ದಾರೆ ಎಂಬತಕ್ಕಂಥದನ್ನ ಆ ಸ್ಪಷ್ಟಪಡಿಸುತ್ತಾ ಅವರ ಭಾವಚಿತ್ರಗಳು ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಆ, ಬೆಲೆ ಏರಿಕೆ ಮತ್ತು ಅವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ಗಾಂಧಿ ಸರ್ಕಲ್ನಲ್ಲಿ ಅವರ ಒಂದು ಗ್ಯಾರಂಟಿಗಳನ್ನು ಆ, ಹಾಕಿ ಅದಕ್ಕೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಿರುಗುಪ್ಪ ತಾಲೂಕಿನ ನಾಗರಿಕರು, ರೈತರು ಎಲ್ಲರ ಕಣ್ಣಾರ ಕಂಡು ಆ, ಬಹಳ ಮುಜುರಿಗೆ ಮುಜುಗರಕ್ಕೆ ಒಳಗಾಗಿರುವುದು ಈಗಾಗಲೇ ಕಾಣ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ ಆ ಹೇಳಿದ್ರು ವೇದಾವತಿಗೆ ನೀರು ತಗೊಂಬರ್ತು ಅಂತಂದೇಳಿ ನೀರು ತರಲೇ ಇಲ್ಲ. ಭತ್ತಗಳೆಲ್ಲ ಒಣಗ್ತಾ ಇದಾವ, ಬೆಲೆ ನೋಡಿದ್ರೆ ಗಗನಕ್ಕೆ ಏರ್ತಾ ಇದೆ. ಒಂದ್ ಕಡೆ ಪೆಟ್ರೋಲ್, ಒಂದ್ ಕಡೆ ಡೀಸೆಲ್, ಒಂದ್ ಕಡೆ ಕರೆಂಟು, ಇನ್ನು ಹಲವಾರು ರೀತಿಯಿಂದ ಬೆಲೆ ಏರಿಕೆಗಳನ್ನು ಏರಿಸಿದರ ಹೊರತುವಾಗಿ ಜನಸಾಮಾನ್ಯರಿಗೆ ಇದರಿಂದ ತೊಂದರೆ ಆಗ್ತದೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಯಾತಕ್ಕಾಗಿ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಿ ನದಿಗೆ ನೀರು ಕೊಡದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಗರಿ ನದಿಗೆ ನೀರು ಕೊಡದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಾಲಿನ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಸ್ಸಿನ ದರ ಏರಿಸಿದ ಸಿದ್ದರಾಮಯ್ಯನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬಂಧುಗಳೇ, ಅಗಲಾಗತ್ತು ಅಗಲ ಹೋರಾಟ ಭಾರತೀಯ ಜನತಾ ಪಕ್ಷದ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮಲಿಂಗಪ್ಪಣ್ಣವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆಗೂಡಿಸಿಕೊಂಡು ಇವತ್ತಿನ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆ,
ಪ್ರತಿಯೊಂದು ವಿಚಾರದಲ್ಲಿ ಹಾಲಿನ ದರ ಇವತ್ತ ಎರಡು ರೂಪಾಯಿ ಮೂರು ರೂಪಾಯಿ ಜೊತೆಗೂಡಿಸಿಕೊಂಡು ಒಂಬತ್ತು ರೂಪಾಯಿಯನ್ನ ಮೂರು ಸಲ ಬೆಲೆ ಏರಿಸಿ ಒಂಬತ್ತು ರೂಪಾಯಿ ತಂದು ನಿಲ್ಲಿಸಿದೆ. ಅದೇ ರೀತಿ ಮಹಿಳೆಯರಿಗೆ ಫ್ರೀಯನ್ನು ಕೊಟ್ಟು ಪುರುಷರ ಟಿಕೆಟ್ ದರವನ್ನ, ಬಸ್ಸಿನ ದರವನ್ನ ಜಾಸ್ತಿ ಮಾಡಿರ್ತದ್ದು ಮತ್ತು ಸ್ಟಾಂಪ್ ಡ್ಯೂಟಿಗಳನ್ನ ಸಬ್ ರಿಜಿಸ್ಟರ್ ಏರಿಸಿರ್ತಕ್ಕಂಥದ್ದು, ಬಾಂಡ್ಗಳನ್ನ ಏನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗುವಂಥದ್ದು ನೂರು ರೂಪಾಯಿ ತಂದು ನಿಲ್ಲಿಸಿರ್ತಕ್ಕಂಥದ್ದು, ಐವತ್ತು ರೂಪಾಯಿ ನೂರು ರೂಪಾಯಿ ಸಿಗುವಂತ ಸ್ಟಾಂಪ್ ಪೇಪರ್ಗಳನ್ನ ಇವತ್ತು ನೂರರಿಂದ ಐದು ನೂರು ರೂಪಾಯಿವರೆಗೆ ದರವನ್ನು ಮಾಡಿ ಜನಸಾಮಾನ್ಯರ ಜೋಬಿಗೆ ಕತ್ರಿ ಹಾಕುವಂತ ಕೆಲಸವನ್ನು ಸಿದ್ದರಾಮಯ್ಯನ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅನ್ನುವಂತ ಮಾತನ್ನ ನಾವು ಈ ಒಂದು ಪ್ರತಿಭಟನೆ ಮೂಲಕ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ. ಇಲ್ಲಿ ತನಕ ಪ್ರತಿಯೊಂದು ವಿಚಾರದಲ್ಲಿ ನೋಡಿದ್ರೆ ನಾವು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಟ್ಟಿದ್ದೀವಿ, ನಾವು ಬಸ್ಸಿನ ದರವನ್ನ ಮಹಿಳೆಯರಿಗೆ ಫ್ರೀ ಬಿಟ್ಟಿದ್ದೀವಿ, ನಿರುದ್ಯೋಗಿಗಳಿಗೆ ಮೂರು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಯಾವ್ದಾವ್ದೋ ಸುಳ್ಳು ಆಶಾವಾಸನೆಗಳನ್ನು ಕೊಟ್ಟು ಅಧಿಕಾರ ಹಿಡಿಯುವ ತನಕ ಇವೆಲ್ಲ ಸುಳ್ಳು ಭರವಸೆಯನ್ನು ಕೊಟ್ಟು ನೀವು ಅಧಿಕಾರಕ್ಕೆ ಬಂದಿದ್ದೀರಿ. ಸ್ವಾಮಿ ಸಿದ್ದರಾಮಯ್ಯನವರೇ, ನಾವು ಹೇಳ್ತಕ್ಕಂಥ ವಿಷಯ ಇಷ್ಟೇ, ನಿಮಗೆ ಮಾನವ ಮರ್ಯಾದೆ ನಾಚಿಕೆ ಏನಾದ್ರೂ ಇದ್ರೆ ಇವತ್ತು ನೀವು ಏನು ಜನಸಾಮಾನ್ಯರ ಜೋಬಿಗೆ ಕತ್ರಿಯನ್ನು ಹಾಕಿ ಕುದುರೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನೀವು ಏನು ಅಬಕಾರಿ ಶುಲ್ಕವನ್ನ ಒಂದೊಂದು ಬಾಟ್ಲಿಗೆ ನೂರರಿಂದ ಇನ್ನೂರು ರೂಪಾಯಿಯನ್ನು ಏರಿಸಿದರೆ ಆ ಹೋರಾಟವನ್ನು ಮಾಡಿ ಜನಸಾಮಾನ್ಯರಿಗೆ ನ್ಯಾಯ ಕೊಡುವಂತ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಬಂಧುಗಳೇ. ನದಿಯಲ್ಲಿ ನೀರಿಲ್ಲ ಅಂತೇಳಿ ಹೋರಾಟ ಮಾಡಿದ್ರು, ಇವತ್ತ ವೇದಾವತಿ ನೀರು ಕೊಳ್ಳಲ್ಲ ನೀವು. ರೈತರು ಏನು ಸರಿಸುಮಾರು ಹತ್ತು ಸಾವಿರ ಎಕರೆ ವೇದಾವತಿ ನದಿಗೆ ಏನು ಭತ್ತವನ್ನು ನಾಟಿದ್ರು, ಎಲ್ಲ ಸರ್ವನಾಶನ ಆಗಿ ಆಗಿದೆ. ಆ ಬಡವರ ಶಾಪ ನಿಮ್ಗೆ ತಗಲೇ ತಗಲುತ್ತೆ ಅನ್ನೋಂಥ ಮಾತನ್ನ ನಾವೀ ಒಂದು ಪ್ರತಿಭಟನೆ ಮೂಲಕ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅಧಿಕಾರಿಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಚರ್ಮ ದಪ್ಪಾಗಿಬಿಟ್ಟಿದೆ. ಕಿವಿ ಇದ್ರೆ ಕುರುಡ್ರು, ಕಣ್ಣಿದ್ರೆ ಕುರುಡ್ರು, ಬಾಯಿದ್ರೆ ಮೂಕರಾಗಿಬಿಟ್ಟಿದ್ರೆ ನೀವು. ಆಗ್ಲಿ, ಭಾರತೀಯ ಜನತಾ ಪಕ್ಷ ನಿಮ್ಮನ್ನ ಸದೆಬಡಿದು ಎಬ್ಬಿಸುವಂತ ಕೆಲಸವನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳ್ತಾ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಶಾಸಕರಾದ ಸೋಮಲಿಂಗಪ್ಪನವರು ತಮ್ಮ ಕೇಳ್ತಾ ಇದ್ದೀವಿ ಬಂಧುಗಳೇ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ನೀರು ಕೊಡದ ಸರ್ಕಾರಕ್ಕೆ, ವೇದಾವತಿ ನದಿಗೆ ನೀರು ಬಿಡದ ಸರ್ಕಾರಕ್ಕೆ, ಎಲ್ಲೆಲ್ಲಿ ಕೆನಾಲಿಗೆ ಹತ್ತರವರೆಗೆ ನೀರು ಕೊಡದ ಸರ್ಕಾರಕ್ಕೆ, ಎಲ್ ಎಲ್ ಸಿ ಕೆನಾಲಿಗೆ ಹತ್ತರವರೆಗೆ ನೀರು ಕೊಡದ ಸರ್ಕಾರಕ್ಕೆ ಸರಿಸುಮಾರು ಹತ್ತು ಸಾವಿರ ಎಕರೆ ರೈತರ ಹಾಳಾಗಿ ಹೋಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬಂಧುಗಳು, ಈಗಾಗಲೇ ತಮಗೆ ತಿಳಿದಿರ ತಿಳಿದಿರುವಂತೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತರು ಈಗ ಇಲ್ಲಿ ಆಗಮಿಸಿದಾರ. ಒಂದು ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ, ಇವತ್ತು ಸರಿಸುಮಾರು ಸರ್ಕಾರದಲ್ಲಿ ಏನೇನು ಕೆಲಸ ಕಾರ್ಯಗಳು ಆಗಬೇಕು, ಸರಿಸುಮಾರು ಮೂವತ್ಮೂರು ಇಲಾಖೆಗಳು, ಮೂವತ್ಮೂರು ಇಲಾಖೆಗಳಿಗೆ ಏನು ಇದೆಯೋ ಆ ಮೂವತ್ಮೂರು ಇಲಾಖೆಗಳಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೇ ಭ್ರಷ್ಟಾಚಾರ, ಪ್ರತಿಯೊಂದು ಇಲಾಖೆಯಲ್ಲೇ ಭ್ರಷ್ಟಾಚಾರ. ಇವತ್ತು ಭ್ರಷ್ಟಾಚಾರ ಅಲ್ಲದೇನೆ ಹಗಲು ದರೋಡೆ ಆಗ್ತಾ ಇದೆ. ಇವತ್ತು ಹಗಲು ದರೋಡೆ ಆಗ್ತಾ ಇದೆ. ಈಗಾಗಲೇ ತಮ್ಗೆ ಗೊತ್ತಿಲ್ಲ, ರೈತರು ನಮ್ಮ ಹತ್ರ ಬಂದು ಕೇಳ್ತಾ ಇದ್ದಾರೆ, ನೀರಿಂದ ಏನ್ ಮಾಡ್ಬೇಕಣ್ಣ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕಂತ. ಸರಿ ಸುಮಾರು ಹತ್ತು ಸಾವಿರ ಎಕರೆ ಹಾಳಾಗಿದೆಲ್ಲ. ನಾನು ಒಂದು ಏತ ನೀರಾವರಿ ಮಾಡಿದ್ದೀನಿ. ಆ ಏತ ನೀರಾವರಿ ಕನಿಷ್ಠ ಆರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚ ಅದು. ಅದರಿಂದ ಇವತ್ತು ನೀರು ತಗೊಂತ ಇದಾರ ನಮ್ಮ ಪುರಿಗೇರಿ ಭಾಗದ ರೈತರ. ಸರಿಸುಮಾರು ಒಂದು ಐನೂರು ಜನ ನೀರು ತಗೊಂತಿದ್ದಾರೆ. ಅಂದ್ರೇನು, ಇವತ್ತು ರೈತರ ಬಗ್ಗೆ ಗೌರವ ಇಲ್ಲ. ಇವತ್ತು ತಾಲೂಕು ಆಡಳಿತ ಕುಸಿದು ಹೋಗಿದೆ, ಜಿಲ್ಲಾ ಆಡಳಿತ ಕುಸಿದು ಹೋಗಿದೆ. ಇಲ್ಲಿಯ ರಾಜಕಾರಣಿಗಳು ವಿಫಲರಾಗಿದ್ದಾರ, ಇಲ್ಲಿಯ ಅಧಿಕಾರಿಗಳು ವಿಫಲರಾಗಿದ್ದಾರ. ಈಗ ಇವತ್ತು ಈಗಾಗಲೇ ತಮಗೆ ತಿಳಿದಿರುವಂತೆ ಬಸ್ಸಿನ ದರ ಇರ್ಬೋದು, ಪಾಣಿ ದರ ಇರ್ಬೋದು, ಹಾಲಿನ ದರ ಇರ್ಬೋದು, ಸೆಸ್ಸಿನ ದರ ಇರ್ಬೋದು, ಅಬಕಾರಿ ದರ ಇರ್ಬೋದು. ಹಾಗಾಗಿ ಇವತ್ತು ರೈತರಿಗೆ ಮಣ್ಣೆರಚುವಂತ ಕೆಲಸ ನೀವು ಮಾಡಿದರೆ, ಸಾರ್ವಜನಿಕರಿಗೆ ಮಣ್ಣೆರಚುವಂತ ಕೆಲಸ ಮಾಡಿದರೆ, ಹಾಗಾಗಿ ನಾನು ಒಂದು ಹೇಳ್ತಾ ಇದ್ದೀನಿ, ಇವತ್ತು ತಮ್ಗೆ ತಮ್ಗೆ ಗೊತ್ತಿಲ್ಲ, ಒಂದು ನನ್ನ ಮಾತು ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮಸಿಂಗ್ರವರ ಸರ್ಕಾರ ಬಂತು.
ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮ್ ಸಿಂಗ್ ಸರ್ಕಾರ ಬಂತು. ಅವತ್ತು ನಾವು ಮತ್ತು ಶ್ರೀರಾಮುಲು ಇಬ್ಬರು ಧರ್ಮ್ ಸಿಂಗ್ರ ಹತ್ರ ಹೋದ್ವಿ, ಗ್ರಾಂಟ್ ಕೇಳಿದ್ವಿ. ಅಲ್ಲಿಯ ಸುಮಾರು ಹದಿನೈದು ಇಪ್ಪತ್ತು ಕಾಂಗ್ರೆಸ್ ಎಂ ಎಲ್ ಗಳು ನಕ್ಕರು. ಅವಾಗ ಶ್ರೀರಾಮುಲು ಏನಣ್ಣ ಈಗ ನಗಕ್ ಹಚ್ಚಾರಲ್ಲ ಅಂತಂದ್ರು. ನಾನು ಹೇಳ್ದೆ, ಅವ್ರ ಗ್ರಾಂಟ್ ಕೊಡ್ದಿಲ್ಲ, ಅದಕ್ಕಾಗಿ ನಾವು ವಿರೋಧ ಪಕ್ಷದಾಗ ಅದೀವಿ, ವಿರೋಧ ಪಕ್ಷದಾಗೆ ಇರ್ಬೇಕಂತಂದೇಳಿ ಅವ್ರು ಭಾವಿಸಿದಾರ. ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಅತ್ತಿಗೊಂದು ಕಾಲ ಸಸಿಗೊಂದು ಕಾಲ ಬಂದೇ ಬರ್ತಿದೆ. ಇವತ್ತಿಲ್ಲ ನಾಳೆ ಸರ್ಕಾರ ಬಂದೇ ಬರ್ತಿದೆ. ಇವತ್ತೊಂದು ಒಳ್ಳೆ ರೀತಿಯಲ್ಲಿ ಮುನ್ ಮುಂದೆ ಸರ್ಕಾರ ನಡೆಸೋಣ ಅನ್ನೋ ಒಂದು ಮಾತು ಹೇಳಿದೆ. ನಾನು ಮಾತಾಡಿ ಬೇರೆ ಆರು ಆರು ತಿಂಗಳಾಗ್ಲಿಲ್ಲ, ಶ್ರೀರಾಮುಲು ಮುಖ್ಯ ಶ್ರೀರಾಮುಲು ಈ ಸಚಿವರಾದರು. ಶ್ರೀರಾಮುಲು ಸಚಿವರಾದ್ರೆ ಸನ್ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿ ಆದರು. ಇವತ್ತು ಅಲ್ಲಿಂದ ಸರಿ ಸುಮಾರು ಮೂರು ಸಾರಿ ಮೂರು ವರ್ಷ ಒಂದು ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸ್ತೀವಿ. ಅವತ್ತಿನ ಸಂದರ್ಭದಲ್ಲಿ ಬೋಗಸ್ ಮಾತುಗಳು ಆಡ್ತಾ ಇರ್ತಾವ, ಬೋಗಸ್ ಮಾತುಗಳು ಆಡ್ತಾ ಇದ್ದಾರೆ. ಇದು ಜನರಿಗೆ ಏನ ಜನರ ಮುಂದೆ ನಾವು ನ್ಯಾಯ ಕೊಡ್ತಾ ಅಂತ ಹೇಳ್ತಾ ಇದ್ದಾರೆ, ಒಳಗಡೆ ಕೊಟ್ಟಿ ಕೊಡ್ತಾ ಇದ್ದಾರೆ. ಆಗ್ಬಿಡ್ಬೇಕಾ, ಉರ್ಲಕ್ಕೆ ಸಾಯ್ಬೇಕಾ, ಆ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ದಯವಿಟ್ಟು ನಾವು ಹೇಳ್ತಾ ಇದೀವಿ, ತಕ್ಷಣನೇ ನೀರು ಕೊಡ್ಬೇಕು, ತಕ್ಷಣನೇ ದರ ಇಳಿಸ್ಬೇಕು, ತಕ್ಷಣನೇ ಜನರಿಗೆ ನ್ಯಾಯ ಕೊಡೋ ಒಂದು ವ್ಯವಸ್ಥೆ ಆಗ್ಬೇಕು ಅನ್ನೋದು ಮಾತು ನಾನು ಹೇಳಕ್ಕೆ ಬಯಸುತ್ತಾ, ಹಾಲಿನ ದರ ಇರ್ಬೋದು, ಬಹಳಷ್ಟು ಬಸ್ಸಿನ ದರ, ಹಾಲಿನ ದರ, ಜಸ್ಟ್ ದರ, ಪಾಣಿ ದರ, ಇನ್ನ ಇತರ ಇತರೆ ಬಹಳಷ್ಟು ದರಗಳನ್ನ ತಾವೇನು ಹೆಚ್ಚಿಗೆ ದರ ಏರಿಸಿದ್ರಲ್ಲ, ಅದರ ಕಡಿಮೆ ರೂಪದಲ್ಲಿ ಆ ದರ ಇವತ್ತು ಯಾವ ರೀತಿ ಎಫೆಕ್ಟಿವ್ ಆಗಿ ಇವತ್ತು ಯಾವ ರೀತಿ ದರ ಇದೆಯೋ ಅಂದಿನ ದರ ಯಾವ ರೀತಿ ಇತ್ತೋ ಅದೇ ರೀತಿ ದರ ಅನುವು ಮಾಡಿಕೊಡ್ಬೇಕು ಅಂತಂದೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಾ, ಮೈನ್ಸ್ ಹಗರಣ ಮತ್ತೆ ನಿನ್ನೊಂದು ಇವತ್ತು ಇನ್ನೂ ಒಂದು ಹಗರಣ ಬಂದಿದೆ. ಆ ಹಾ ಐನೂರು ಕೋಟಿ ಕಿಕ್ ಬ್ಯಾಕ್, ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನೋದೊಂದು ಬಂದಿದೆ. ಅಂದ್ರೆ ಬೇರೆ ನಿಮ್ಮ ಸರ್ಕಾರ ಹಗರಣದಲ್ಲೇ ಮುಳುಗ್ತಾ ಇದ್ರೆ.
ಸಿರುಗುಪ್ಪ ತಾಲೂಕಲ್ಲಿ ಈ ಒಂದು ಬೆಲೆ ಏರಿಕೆಯ ವಿರುದ್ಧ ಸೋಮಲಿಂಗಪ್ಪ ಸೋಮಲಿಂಗಪ್ಪಣ್ಣವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ದಿನ ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮುಖಂಡರೇ ಹಾಗೂ ಕಾರ್ಯಕರ್ತರೇ, ಇವತ್ತು ಈಗಾಗಲೇ ರಾಜ್ಯದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಒಂದು ಜನಾಕ್ರೋಶ ಒಂದು ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಬಂಧುಗಳೇ, ಇವತ್ತಿನ ದಿನ ಮಾನ್ಯ ಕಾಂಗ್ರೆಸ್ ಸರ್ಕಾರದವರು ಅವ್ರು ಏನ್ ಹೇಳ್ತಾರೆ, ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಜನ ಸುಖವಾಗಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ನಾವು ಈ ಬೆಲೆ ಏರಿಕೆಗಳನ್ನು ನೋಡಿದಾಗ ಮಾಧ್ಯಮಗಳಲ್ಲಿ ಮತ್ತು ನಾವು ಎಲ್ಲಾದ್ರೂ ಕೂತ್ಕೊಂಡು ಜನ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾರೆ, ಅಣ್ಣ ನಮ್ಗೆ ಈ ಕಾಂಗ್ರೆಸ್ ಸರ್ಕಾರ ಕೊಡುವಂತ ಗ್ಯಾರಂಟಿ ಯೋಜನೆಗಳು ಬೇಡ, ಇವರು ಈ ಬೆಲೆ ಏರಿಕೆ ನಿಲ್ಲಿಸಿದ್ರೆ ಸಾಕು ಅಂತ ಹೇಳ್ತಾರೆ ಇವತ್ತಿನ ದಿನ. ಒಂದ್ ವೇಳೆ ನಾವು ಇವತ್ತು ನೋಡ್ರಿ, ಈ ವಿದ್ಯುತ್ ದರವನ್ನ ಅವತ್ತೇನ್ ಹೇಳಿದ್ರು, ಎಲ್ಲರಿಗೆ ಇನ್ನೂರು ಯೂನಿಟ್ ಫ್ರೀ ಕೊಡ್ತು ಅಂತ ಹೇಳಿ, ಆಮೇಲೆ ಯಾರ್ಯಾರು ಎಷ್ಟೆಷ್ಟು ಯೂನಿಟ್ ಯೂಸ್ ಮಾಡ್ತಾರೆ ಅಷ್ಟೇ, ಐವತ್ತು ಯೂಸ್ ಮಾಡಿದ್ರೆ ಐವತ್ತೇ ಕೊಡೋದು, ಅರವತ್ತು ಯೂಸ್ ಮಾಡಿ ಅರವತ್ತೇ ಅಂತ ಕೊಡೋದು ಅಂತ ಹೇಳಿದ್ರು. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಲಿ, ಸರ್ಕಾರ ಏನ್ ಇವತ್ತಿನ ದಿನ ನಿಗಮಗಳಿದೆ, ಜೆಸ್ಕಾಮು ಎಸ್ಕಾಮ್ ಅಂತ ಏನ್ ನಿಗಮಗಳಿದೆ, ಆ ಉದ್ಯೋಗಿಗಳಿಗೆ ಅವ್ರಿಗೇನು ಹೆಚ್ಚುವರಿ ಒಂದು ಹಣವನ್ನು ಕೊಡಬೇಕಾಗಿತ್ತು, ಅದು ಒಂದು ಮುಂಬಡ್ತಿ ಹಣವನ್ನು ಏನ್ ಕೊಡಬೇಕಾಗಿತ್ತು, ಆ ಹಣವನ್ನು ಸರ್ಕಾರ ಕೊಡಬೇಕಾಗಿತ್ತು. ಅದನ್ನು ಬಿಟ್ಟು ಇವತ್ತಿನ ದಿನ ಸರ್ಕಾರ ಗ್ರಾಹಕರಿಂದನೇ ನೀವು ವಸೂಲಿ ಮಾಡಂತಂದೇಳಿ ಆ ನಿಗಮಗಳಿಗೆ ಹೇಳಿದೆ ಇವತ್ತಿನ ದಿನ. ಇವತ್ತು ನೋಡ್ರಿ, ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಒಂದು ಕುತಂತ್ರಗಳನ್ನು ನೀವು ನೋಡ್ರಿ ಹೇಳ್ತೇನೆ. ಇವತ್ತು ಕರೆಂಟ್ ಬಿಲ್ಲು ಇವತ್ತಿನ ದಿನ ಹಿಂದಿನ ಮೂರು ವರ್ಷಗಳ ಮೂವತ್ ಪೈಸಾ, ಮೂವತ್ತಾರು ಪೈಸಾ, ಮೂವತ್ತೇಳು ಪೈಸಾ ಅಂತ ಏರಿಸಿ ಅದು ನಮ್ ತಲೆ ಮೇಲೆ ಹಾಕಿ ಮತ್ತೆ ಮುಂದಿನ ಮೂರು ವರ್ಷ ಇವತ್ತು ಮೂವತ್ ಪೈಸಾ, ನೆಕ್ಸ್ಟ್ ವರ್ಷ ಮೂವತ್ತಾರು ಪೈಸಾ, ಆಮೇಲೆ ಮೂವತ್ತೇಳು ಪೈಸಾ ಅಂತ ಮಾಡಿದ್ದಾರೆ. ಅಂದ್ರೆ ನಾ ಇವತ್ತಿನ ದಿನ ಜನಗಳು ನಾ ತಿಳ್ಕೊಂತ ಇಲ್ಲ, ಕಾಂಗ್ರೆಸ್ ಸರ್ಕಾರ ಒಂದು ಕೈಲಿ ಕೊಟ್ಟು ಇನ್ನೊಂದು ಕೈಲಿ ವಸೂಲಿ ಮಾಡುತ್ತನ್ನೋಕೆ ಇದೊಂದು ಉದಾಹರಣೆ. ಇವತ್ತು ನೋಡ್ರಿ, ಇವತ್ತು ಅವತ್ತಿನ ದಿನ ಏನ್ ಹೇಳ್ತಾ ಇದ್ರು, ಬಿಜೆಪಿ ಅವರು ಭ್ರಷ್ಟಾಚಾರ ಮಾಡಿದ್ರು ನಲವತ್ತು ಪರ್ಸೆಂಟ್ ಅಂತ ಏನೆಲ್ಲ ಹೇಳಿ ಕೂಗಾಟ ಮಾಡ್ತಾ ಇದ್ರು. ಇವತ್ತು ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರರು ನಿನ್ನೆನೆ ಹೇಳ್ತಾರೆ, ಇವತ್ತು ನಾವ್ ಹೇಳಿದ್ದಲ್ಲ, ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರರು ಗೌರವಾನ್ವಿತ ಬಸವರಾಜ ರಾಯರೆಡ್ಡಿ ಅವರು ಇಡೀ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತ ಹೇಳ್ತಾರೆ ಇವತ್ತಿನ ದಿನ. ಇದರರ್ಥ ಮಾನ್ಯ ಸಿದ್ದರಾಮಯ್ಯ ಸರ್ ಅವರೇ, ನಿಮ್ಮ ಒಂದು ಆರ್ಥಿಕ ಸಲಹೆಗಾರರು, ಕ್ಯಾಬಿನೆಟ್ ದರ್ಜೆ ಹೊಂದಿರುವಂತ ಒಂದು ವ್ಯಕ್ತಿ, ನಿಮ್ಮ ಸರ್ಕಾರ ಭ್ರಷ್ಟಾಚಾರ ಸರ್ಕಾರ ಅಂತಾನೆ ಹೇಳಿದ್ರು ಅವ್ರು ಇವತ್ತಿನ ದಿನ. ಅವ್ರು ಹೇಳ್ತಾರೆ ಒಂದು ವರದಿಯ ಮುಖ್ಯಸ್ಥರಿಗೆ, ಅದೇ ನಂಜುಂಡಪ್ಪ ಅವ್ರದ್ದು ಇಪ್ಪತ್ತೆರಡು ವರ್ಷ ಆಯ್ತು, ನಾವು ಸುಧಾರಣೆ ತರಬೇಕಂತಂದೇಳಿ ಹೊಸ ವರದಿಯನ್ನ ಕೊಡ್ತಾ ಇದಾರೆ. ಆ ವರದಿಯಲ್ಲಿ ಮತ್ತೆ ಹೇಳ್ತಾರೆ ಅವರು ರಾಯರೆಡ್ಡಿ ಅವರು, ಭ್ರಷ್ಟಾಚಾರದ ಕುರಿತು ನನ್ನ ಹೇಳಿಕೆ ನನ್ನ ಹೇಳಿಕೆಯನ್ನು ಉಲ್ಲೇಖಿಸಿ ಮುಖ್ಯಮಂತ್ರಿಗಳಿಗೆ ವರದಿ ಕೊಡು ಅಂತ ಹೇಳ್ತಾರೆ. ಇವತ್ತಿನ ದಿನ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ರಿ ನೋಡಿ. ಇವತ್ತಿನ ದಿನ ಸಿರುಗುಪ್ಪ ತಾಲೂಕಲ್ಲಿ ಕೂಡ ನಾವು ನೋಡ್ತಾ ಇದೀವಿ, ಇದು ಅಕ್ಕಿ ಅಕ್ಕಿ ಒಂದು ದಂಧೆ ಒಂದೆಲ್ಲ ಮೊನ್ನೆ ರಾರವೆಲ್ಲ ಹಿಡಿದ್ರು, ಅಕ್ಕಿ ಮಾಫಿಯಾ ನಡೀತಾ ಇದೆ, ಇಲ್ಲಿ ಮಟ್ಕಾ ನಡೀತಾ ಇದೆ, ಆಮೇಲೆ ಪ್ರತಿಯೊಂದು ಅಂಗಡಿಗಳಲ್ಲಿ ಬಾಟ್ಲಿಗಳನ್ನು ಮಾರ್ತಾ ಇದ್ದಾರೆ. ಇವತ್ತಿನ ದಿನ ಏನಾಗಿದೆ ಇವತ್ತು ನೋಡ್ರಿ, ಈ ಸರಿ ಬಡ್ಜೆಟ್ ಅಲ್ಲಿ ನಲವತ್ತೆರಡು ಸಾವಿರ ಕೋಟಿ ಅಬಕಾರಿ ಇಲಾಖೆ ಕೊಡ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಅಂಗಡಿಗಳೇ ಎಲ್ಲಾನ ಮಾಡ್ಕೊಳ್ರಿ ಅಂತ ಹೇಳಿ ಇವತ್ತಿನ ದಿನ ಸರ್ಕಾರ ಅಧಿಕೃತವಾಗಿ ಹೇಳ್ಬಿಟ್ಟೆ. ಹೀಗಾಗಿ ಮುಂದೆ ಈ ಒಂದು ನೀರು ಬಿಡಿಸ್ರಿ ನೀರು ಬಿಡ ಅಂತ ಹೇಳ್ತಾರೆ. ಹೀಗಾಗಿ ಮಾನ್ಯ ಶಾಸಕರೇ, ನಮ್ಮ ಹಕ್ಕೊತ್ತಾಯ ಇವತ್ತು ನೀವು ಇವತ್ತೇ ಈ ದಿನವೇ ತುಂಗಭದ್ರಾ ನಿಧಿಗೆ ನದಿಗೆ ಏನ್ ಬಿಡಿಸುವ ಅಂತ ಹೇಳ್ತೀರಿ, ನಗರಿ ಕೂಡ ನೀವು ನೀರು ಬಿಡಿಸ್ಬೇಕಂತಂದೇಳಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you.
Bharat ಮಾತಾ ಕಿ. ಮೊದಲನೇದಾಗಿ ಈ ಒಂದು ಉರಿ ಬಿಸಿಲಿನಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವುದಕ್ಕೆ ಮೊದಲನೇದಾಗಿ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಸುಮಾರು ಮೂವತ್ತೈದರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿ ಉರಿ ಬಿಸಿಲಿನಲ್ಲಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಹಿರಿಯರು, ಮಾಜಿ ಶಾಸಕರಾದ ಸೋಮಲಿಂಗಪ್ಪ ಸರ್ ಅವರು ಮತ್ತು ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಅಣ್ಣನವರು ಮತ್ತು ಮುಖಂಡರಾದಂತ ದರಪ್ ನಾಯಕಣ್ಣನವರು ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಕ್ಕೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ಹಿರಿಯರು ಎಲ್ಲರೂ ಮಾತಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷ ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ಎಲ್ಲಾ ಮಂಡಲದಲ್ಲಿ ಕೂಡ ನಾವು ಈ ಒಂದು ಬೆಲೆ ಏರಿಕೆಯ ಒಂದು ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಇವತ್ತು ಹಾಲಿನ ದರ ಮೂರು ಬಾರಿ ಏರಿಕೆ ಮಾಡಿದ್ದಾರೆ. ಅದು ರೈತರಿಗೆ ಸಬ್ಸಿಡಿ ಕೊಟ್ವಿ ಹಾಲಿನ ದರ ಅಂತ ಹೇಳ್ತಾರೆ. ಎಲ್ಲಾದ್ರೂ ಯಾರಾದ್ರೂ ಒಬ್ರಿಗಾದ್ರೂ ರೈತರಿಗೆ ಸಬ್ಸಿಡಿ ಕೊಟ್ಟಿದಾರ? ಕೊಟ್ಟಿಲ್ಲ. ಸುಮ್ಮನೆ ಅವರ ಮೂಗಿಗೆ ತುಪ್ಪ ಸವರೋದು, ಆ ರೈತರಿಗೆ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳೋದು, ಇಲ್ಲಿ ಇವ್ರ ಹಾಲಿನ ದರ ಹೆಚ್ಚಿಗೆ ಮಾಡೋದು. ಅಲ್ಲಿ ರೈತರಿಗೂ ಇಲ್ಲ, ಆ ಕಡೆ ರೈತರಿಗೂ ಉಳಿಗಾಲಿಲ್ಲ, ಈ ಕಡೆ ಸಾರ್ವಜನಿಕರಿಗೂ ಉಳಿಗಾಲ. ಅದೇ ರೀತಿಯಾಗಿ ಬಸ್ಸಿನ ದರ ಕೂಡ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ಸಿರು ತೆಕ್ಕಲಕೋಟೆಯಿಂದ ಬಳ್ಳಾರಿಗೆ ಹೋಗ್ಬೇಕಂದ್ರೆ ಸುಮಾರು ನಲವತ್ತರಿಂದ ನಲವತ್ತೈದು ರೂಪಾಯಿ ಇತ್ತು. ಇವತ್ತು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ಅಂದ್ರೆ ಸಿರುಗುಪ್ಪದಿಂದ ಎಪ್ಪತ್ತು ರೂಪಾಯಿ ಒಂದೇ ಬಾರಿ ಏಕಾಏಕಿ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಇಂಥ ಬಹಳಷ್ಟು ರೈತರು ಒಂದು ಪಾಣಿ ತೆಗೆಸ್ಕೊಳ್ಳಕ್ಕೆ ಅವಾಗ ಕೇವಲ ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಇತ್ತು. ಇವತ್ತೆಷ್ಟಪ್ಪ ಐವತ್ತು ರೂಪಾಯಿ ನೂರು ರೂಪಾಯಿ. ಅದು ಹೋಗ್ಲಿ, ಬಡವರು ಏನಾದ್ರು ರೈತರು ಯಾವ್ದಾರು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋಣಪ್ಪ, ಯಾವ್ದಾರ ಒಂದು ಆಸ್ತಿ ಯಾರಾದ್ರೂ ಒಬ್ರಿಗೆ ರೊಕ್ಕ ಕೊಟ್ಟಿರ್ತಾರ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂತಂದ್ರೆ ಅವಾಗ ಹತ್ತು ರೂಪಾಯೋ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಬಾಂಡ್ ಇತ್ತು. ಇವತ್ತು ಏಕಾಏಕಿ ಒಂದ್ ನೂರು ರೂಪಾಯಿ ಬಾಂಡು, ಇಲ್ಲ ತಪ್ಪಿದ್ರೆ ಐನೂರು ರೂಪಾಯಿ ಬಾಂಡು, ಇಲ್ಲ ಸಾವಿರ ರೂಪಾಯಿ ಬಾಂಡು. ರೈತರು ಎಲ್ಲಿ ತಗೊಳಕ್ ಅವಕಾಶ ಐತಿ? ಇಂಥವ್ರ ಬಹಳಷ್ಟು ಹೆಚ್ಚಿಗೆ ಮಾಡಿ ರೈತರಿಗೆ ಜೀವ ಇಡ್ತಕ್ಕಂಥ ಕೆಲಸ, ಸಾರ್ವಜನಿಕರಿಗೆ ಜೀವ ಇಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಆ ಬೆಲೆ ಏರಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿ ಆದಂತ ಏನೋ ಇವತ್ತು ಕೆಲವರು ಆ ಒಳಗೆ ನೀರು ಬಿಟ್ರಂತ ಮಾಡಿದ್ರು. ಅದೇ ರೀತಿ ಇವತ್ತು ಕೂಡಲೇ ಅದಕ್ಕೆ ಬೆಲೆಗಳನ್ನ ಕಡಿಮೆ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕು. ಹಾಗಾಗಿ ಈ ಒಂದು ಆ ಏನ್ ಪ್ರತಿಭಟನೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಮಾಜಿ ಶಾಸಕರಾದಂತ ಸೋಮಲಿಂಗ ಸರ್ ಅವರಿಗೂ, ಅಧ್ಯಕ್ಷರಿಗೂ ಮತ್ತು ಎಲ್ಲ ದರಪ್ಪನವರಿಗೂ ಮತ್ತೆ ಕಾರ್ಯಕರ್ತರಿಗೂ, ಮುಖಂಡರಿಗೂ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಭಾರತ್ ಮಾತಾ ಕಿ.
ಲಂಚಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ.
ಏ ಅಡ್ಡ ಹೋಗ್ಬೇಡ್ರಪ್ಪ, ಅಡ್ಡ ಹೋಗ್ಬೇಡ್ರಿ, ಹಾಕ್ತಾರ ಅವರು. ನೀವ್ಯಾರು ಹಚ್ಚಲಕ್ಕೆ ಹಚ್ತಾರ ಬಿಡ್ರಿ.
ಭಾರತ್ ಮಾತಾಕ್ಕೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?
ಅಡ್ಡ ಹೋಗ್ಬೇಡ್ರಿ, ಇಲ್ಲ ಅದ್ರಾಗನ ಎಗಿರಿ ಬಿಡ್ರಿ ಹೋಲತ್ತ. ವಿಡಿಯೋ ಮಾಡಕ್ಕಿಲ್ದಂಗ ಹೋಗ್ಬಿಡ್ತಾರಲ್ಲ ಅಡ್ಡ.
ಬೇಕೇ ಬೇಕು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಈ ಒಂದು ಪ್ರತಿಭಟನೆಗೆ ಆಗಮಿಸಿ ಎಲ್ಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ನಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.